ಹಾಯ್, ಎಲ್ಲರೂ ಹೆಂಗಿದ್ದೀರಾ? ಅಂತ ಸಕ್ಕತ್ತಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಒಂದು ವೀಡಿಯೋ ಏನಪ್ಪ ಅಂತಂದರೆ, ಕಾಲೇಜಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಬಂದಿದ್ದು. ಅಂತೂ ಕಾಲೇಜ್ ಪೂರ್ತಿ ಕಂಪ್ಲೀಟ್ ಆಯಿತು. ಕಾಲೇಜ್ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಬಂದೆ ಇವತ್ತು. ನೆಕ್ಸ್ಟು ಡಾಕ್ಯುಮೆಂಟ್ಸ್ ಒಂದು ಮನೇಲಿ ಇಟ್ಕೊಳಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗ್ಬೇಕಲ್ಲ. ಕೆಲಸ ಬೆಂಗಳೂರಲ್ಲಿ ಹೋಗೋಣ ಅಂತಿದ್ದೀನಿ. ಬಟ್ ಫೇಸ್ ಟು ಫೇಸ್ ಇದೇ ಫಸ್ಟ್ ಟೈಮ್ ವೀಡಿಯೋ ಮಾಡ್ತಿರೋದು. ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ, ಭಯ ಬೇರೆ ಆಗ್ತೈತೆ. ಅಕ್ಕಪಕ್ಕ ಯಾರು ನೋಡ್ತಾರೆ ಅಂತ ಬೇರೆ ಅನಿಸ್ತೈತೆ. ಆದರೂ ವೀಡಿಯೋ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಇನ್ಮೇಲೆ ಕಂಪ್ಲೀಟ್ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ವೀಡಿಯೋಸು ಅಂತ ಅಂದರೆ, ಇಷ್ಟು ದಿನ ಅಗ್ರಿಕಲ್ಚರ್ ಬಗ್ಗೆ ಮತ್ತು ಕತೆ ಹೇಳೋದ್ರ ಬಗ್ಗೆ ಆ ಥರ ವೀಡಿಯೋ ಆಗ್ತಿದೆ. ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಆಗ್ತಿದೆ. ಇವತ್ತೇನು ಅಂತಂದರೆ, ಬೆಂಗಳೂರು ಲೈಫ್ ಯಾವ ಥರ ಇರುತ್ತೆ, ಯಾವ ಥರ ಕೆಲಸ ಹುಡುಕ್ಬೇಕು, ಕೆಲ್ಸಕ್ಕೆ ಯಾವ ಥರ ಪ್ರಿಪೇರ್ ಆಗಬೇಕು, ಮತ್ತು ಏನೇನು ಎತ್ತ ಅಂತ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ಫಸ್ಟ್ ಟೈಮ್ ಬೆಂಗ್ಳೂರಿಗೆ ಹೋಗ್ತಾ ಇರೋದು, ಇದೇ ಫಸ್ಟ್ ಟೈಮ್ ಬೆಂಗ್ಳೂರಿಗೆ ಹೋಗ್ತಿರೋದು. 4 ವರ್ಷ, 4 ವರ್ಷ 5 ವರ್ಷದ ಹಿಂದೆ ಹೋಗಿದ್ದೆ ಅನಿಸುತ್ತೆ ಬೆಂಗ್ಳೂರು. ಒಂದು ಟೈಮ್ ಹೋಗಿದ್ದೆ, ಅದು ಒಂದಿನ ಇದ್ದು ವಾಪಸ್ ರಿಟರ್ನ್ ಬಂದಿದ್ದೆ, ಏನೋ ಫಂಕ್ಷನ್ ಇತ್ತು ಅಂತ. ಅದು ಬಿಟ್ಟರೆ ಬೆಂಗ್ಳೂರಿಗೆ ಹೋಗೇ ಇಲ್ಲ. ಈ ನಾಳೆನೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ವೀಡಿಯೋ. ನಾಳೆ ಒಂದು ಸಾಯಂಕಾಲ 6 ಗಂಟೆಗೆ ಒಂದು ಬಸ್ಸಿದೆ, ಆ ಬಸ್ಸು ಹತ್ಬಿಟ್ಟು ಹೋಗಬೇಕು. ಹೋಗೋ ಜರ್ನಿ ಒಂದು 3 ಅವರ್ 4 ಅವರ್ ಆಗುತ್ತೆ. ಒಂದು 4 ಗಂಟೆ ಬಸ್ ಹತ್ತಿದ್ರೆ 7:30 8 ಗಂಟೆ, ಮಿನಿಮಮ್ ಒಂದು 9 ಗಂಟೆ ರಶ್ ಇರುತ್ತೆ ಅನಿಸುತ್ತೆ ಬಸ್ಸು. 9 ಗಂಟೆ ಆಗುತ್ತೆ ಹೋಗೋದಕ್ಕೆ. ಕಂಪ್ಲೀಟ್ ವೀಡಿಯೋ ಹಾಕೋಣ ಅಂತ ಇದ್ದೀನಿ. ಮತ್ತು ಡಾಕ್ಯುಮೆಂಟ್ಸ್ ತಗೊಬೇಕು ಇವತ್ತು. ನೈಟ್ ಫುಲ್ ಪ್ರಿಪ್ರೇಷನ್ನು. ಒಂಥರ ಭಯನೂ ಆಗ್ತೈತೆ, ಬೆಂಗ್ಳೂರು ಲೈಫ್ ಯಾವ ಥರನಪ್ಪ ಹೆಂಗಪ್ಪ ಅಂತ ಆಗ್ತಿದೆ. ಮತ್ತು ಜಾಬ್ ಯಾವ ಥರ ಹುಡ್ಕೋದು ಅಂತಲೂ ಒಂಥರ ಅನಿಸ್ತಾ ಇದೆ. ಮುಂದೆ ಯಾವ ಥರ ಬೆಂಗ್ಳೂರು ಲೈಫ್ ಯಾವ ಥರ ಇರುತ್ತೆ, ಏನೇನು ಊಟ ತಿಂಡಿ ಯಾವ ಥರ ಇರುತ್ತೆ, ನಾನು ಅಡ್ಜಸ್ಟ್ ಆಗಬೇಕು, ಅದೇ ನಂಗೆ ಅಡ್ಜಸ್ಟ್ ಆಗುತ್ತೋ. I think ಅದು ನಾನು ಅದಕ್ಕೆ ಅಡ್ಜಸ್ಟ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಬಟ್ ಯಾವುದೇ ಆಗಲಿ ನಮ್ಗೆ ಅಡ್ಜಸ್ಟ್ ಆಗೋಲ್ಲ, ನಾವೇ ಅದಕ್ಕೆ ಅಡ್ಜಸ್ಟ್ ಆಗಬೇಕು. ವೆದರೇ ಆಗಲಿ, ಊಟ ತಿಂಡಿನೇ ಆಗಲಿ, ಏನೇ ಆಗಲಿ, ಇನ್ಕೇಸ್ ಕಾಲೇಜ್ ಆಗಲಿ, ಏನೇ ಆಗಲಿ, ಅದು ನಮ್ಗೆ ಅಡ್ಜಸ್ಟ್ ಆಗೋಲ್ಲ, ನಾವೇ ಅಡ್ಜಸ್ಟ್ ಆಗ್ತಾ ಹೋಗಬೇಕು. ಬಟ್ ಕೆಲಸ ಯಾವ ಥರ ಸಿಗುತ್ತೆ ಅಂತ ಡೌಟ್ ಇದೆ. ಯಾವ ಥರ ಕೆಲಸ ಸಿಗುತ್ತೆ, ಯಾವ ಥರ, ಬಟ್ ಹೇಳೋಕ್ಕಾಗ್ತಿಲ್ಲ ಯಾವ ಥರ ಅಂತ. ನಾಳೆ ವೀಡಿಯೋ ಪೂರ್ತಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ವೀಡಿಯೋ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ, ಚೆನ್ನಾಗಿದ್ರೆ ಲೈಕ್ ಮಾಡಿ. ಇದೇ ಫಸ್ಟ್ ಟೈಮ್ ವೀಡಿಯೋ ಮಾಡ್ತಿರೋದು ಯೂಟ್ಯೂಬ್ ಹಾಕೋಣ ಅಂತ. ನೋಡೋಣ ರಿಯಾಕ್ಟ್ ಯಾವ ಥರ ರೆಸ್ಪಾನ್ಸ್ ಸಿಗುತ್ತೆ ಅಂತ ಯೂಟ್ಯೂಬಿಂದ. ಇದೇ ಫಸ್ಟ್ ಟೈಮ್ ವೀಡಿಯೋ ಬೇರೆ ಮಾಡ್ತಿರೋದು. ನೋಡೋಣ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.